ಇವತ್ತು ಇಷ್ಟು ಅದ್ದೂರಿಯಾಗಿ ಈ ಹಂಪಿ ಉತ್ಸವ ನಡೆಯಲು ಕಾರಣವಾಗಿರುವಂತಹ ಮಾನ್ಯ ವಸತಿ, ವಕ್ಫ್ ಹಾಗೂ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಸಚಿವರು, ವಿಜಯನಗರ ಹಾಗೂ ಬಳ್ಳಾರಿ ಜಿಲ್ಲಾ ಉಸ್ತುವಾರಿ ಸಚಿವರು ಆಗಿರುವ ಮಾನ್ಯ ಶ್ರೀ BZ Zameer Ahmed Khan ಅವರ ನುಡಿಗಳನ್ನೀಗ ಕೇಳೋಣ.
ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರ ಇದೆ ಅಂತ ಗೊತ್ತಿಲ್ಲದೆ ಇರೋ ಸರಸ್ವತಿ ಪ್ರಸಾದ್.
ಸ್ವಾಗತಿಸಿ ಮಾನ್ಯ ಶ್ರೀ BZ Zameer Ahmed Khan ಅವರನ್ನ.
ಎಲ್ಲರಿಗೂ ನನ್ನ ನಮಸ್ಕಾರಗಳು.
ನಮಸ್ಕಾರ.
ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್.
ಮೂರನೇ ಸಲ ಇದು, ಏನೇ ಆಗ್ಬೇಕು ನಿಮ್ಗೆ?
ವೇದಿಕೆ ಮೇಲೆ ಆಸೀನಿರುವ
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ನನ್ನ ಆತ್ಮೀಯ ಸ್ನೇಹಿತರು, ನಮ್ಮ ಪಕ್ಷದ ಮುಖಂಡರು, ಶಾಸಕರು,
ಇದೇನು ಹೊಸ ತಲೆನೋವು?
ಶಾಸಕರು,
ನಮಗ ಗೊತ್ತಿರೋ ಭಾಷೆನೆಲ್ಲ ಮಾತಾಡಿದ್ರೆ ಒಳ್ಳೇದು.
ಶಾಸಕರಾದಂತ ಹೇಮರಾಜ್ ನಾಯಕ್ ಅವರೇ, ಶಾಸಕಿಯಾದಂತ ಲತಾ ಮಲ್ಲಿಕಾರ್ಜುನ್ ಅವರೇ, ಶಾಸಕರಾದಂತ NT Srinivas ಅವರೇ, ಶಾಸಕರಾದಂತ ಕೃಷ್ಣ ನಾಯಕ್ ಅವರೇ,
ಅಯ್ಯೋ ಕೃಷ್ಣಣ್ಣ, ಕೃಷ್ಣಣ್ಣ, ಕೃಷ್ಣಣ್ಣ.
ನನ್ನ ಆತ್ಮೀಯ ಸ್ನೇಹಿತರು, ಲೋಕಸಭಾ ಸದಸ್ಯರಾದಂತ ರಾಜಶೇಖರ್ ಯತ್ನಾಳ್ ಅವರೇ, ನನ್ನ ಆತ್ಮೀಯ ಸ್ನೇಹಿತಾದಂತ ರಮೇಶ್ ಅರವಿಂದ್ ಅವರೇ,
ರಮೇಶ್
ಜಮೀರ್ ಅಹಮದ್ ಖಾನ್,
Pooja Gandhi ಅವರೇ, ಪ್ರೇಮ ಅವರೇ,
ಪ್ರೇಮ ಚಂದ್ರಮ ಕೈಗೆ ಸಿಗುವುದೇ ತಂಗಾಳಿ, ನೀ ಹೇಳೆ ತಂಗಾಳಿ.
ವೇದಿಕೆ ಮೇಲೆ ಆಸೀನಿರುವ ಎಲ್ಲ ಪಕ್ಷದ ಮುಖಂಡರೇ, ಇಲ್ಲಿದ್ದಂಥ ಎಲ್ಲ ಆತ್ಮೀಯರೇ, ಮಾಧ್ಯಮ ಸ್ನೇಹಿತರೆ,
ಅದೇನ್ ಹೇಳ್ಬಿಟ್ಟು ಸಾಯ್ರಿ.
ಮೊದಲೇ ಆಗಿ ಹಂಪಿ ಉತ್ಸವದ ಶುಭಾಶಯವನ್ನ ಕೋರಕ್ ಬಯಸ್ತಾ ಇದ್ದೀನಿ. ಹಂಪಿ ಉತ್ಸವ ಅಂದ್ರೆ ನಮ್ಗೊಂಥರ ನಾಡ್ ಹಬ್ಬ ಇದ್ದಂಗೆ, ಬರೇ ಕೊಪ್ಪಳ ಜಿಲ್ಲೆಗಿಲ್ಲ.
ವಿಜಯನಗರ ಜಿಲ್ಲೆಗಿಲ್ಲ.
ನನಗೂ ಅವನು ಹೇಳೋದಕ್ಕೂ ಸಂಬಂಧವೇ ಇಲ್ಲ.
ಇಷ್ಟೇ. ಇದೇ ನಮ್ಮ ಕರ್ನಾಟಕ, ಇದೇ ನಮ್ಮ ಪ್ರಪಂಚ.
ಈ ಬಾರಿ ನಮ್ಮ ನಾಯಕರಾದಂಥ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು. ಹೋದ ವರ್ಷನೂ ಮಾನ್ಯ ಸಿದ್ದರಾಮಯ್ಯ ಈ ಹಂಪಿ ಉತ್ಸವ ಕಾರ್ಯಕ್ರಮಕ್ಕೆ ಬಂದು ಬಹಳ ಖುಷಿಯಾಗಿ ಹೋದ್ರು. ಸಿದ್ದರಾಮಯ್ಯ
ನೋಡಿದ್ಯಾ?
ಸಿದ್ದರಾಮಯ್ಯ
ಈಗ ನೀರು ತುಂಬಿಸ್ತಾ ಇದ್ರು ಮಾರ್ರೆ.
ಅವನಿಗೆ ಸುಮಾರು ಸಮಯದಿಂದ ಹುಷಾರಿರ್ಲಿಲ್ಲ.
ಹೌದಾ?
ಮೊನ್ನೆ ಈ ಕಾರ್ಯಕ್ರಮಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಬರಬೇಕಾಗಿತ್ತು. ನಿನ್ನೆವರೆಗೂ ನಾನು ಹಂಪಿ ಉತ್ಸವ ಹೋದ ವರ್ಷ ಚೆನ್ನಾಗಿ ಮಾಡಿದ್ದೆ ಕಣೋ, ಈ ವರ್ಷನೂ ಚೆನ್ನಾಗಿ ಆಗ್ತಾ ಇದೆಯಾ ಅಂತ ಗೊತ್ತಾಗಿತ್ತು. ನಾನು ಬರ್ಬೇಕಂತ ಇದ್ದೆ. ನನ್ನ ಕಾರಣದಿಂದ
ಯಾವ ಇವೆಲ್ಲ?
ನನ್ನ ಸೌಭಾಗ್ಯ. ಮುಂದಿನ ವರ್ಷ ಭಗವಂತ ನನ್ಗಿಟ್ರೆ ನಿಮ್ಮಲ್ಲಿ ಒಂದೇ ನಾನು ಕೇಳ್ಕೊಳ್ಳೋದು, ಭಗವಂತ ಅಂತ ಪ್ರಾರ್ಥನೆ ಮಾಡ್ಬೇಕಾದ್ರೆ ಇನ್ನ ನಮ್ಮ ಜಮೀರ್ ಅಹಮದ್ ಖಾನ್ ಅವ್ರನ್ನ ಇನ್ನ ಬಡವ್ರ ಸೇವೆ ಮಾಡೋದು ಇನ್ನ ಹೆಚ್ಚಿನ ಶಕ್ತಿ ಕೊಳ್ಳಿ ಅಂತ ಆ ಭಗವಂತಂತ ಪ್ರಾರ್ಥನೆ ಮಾಡ್ಬೇಕಂತ ಕೇಳ್ಕೊಂಡು.
ದೇವ್ರು ಒಳ್ಳೇದ್ ಮಾಡ್ಲಿ, ಫ್ಯೂಚರ್ ಇದೆ, ಹೋಗ್ಬಿಟ್ ಬನ್ನಿ.
ಜೋರಾದ ಚಪ್ಪಾಳೆಗಳೊಂದಿಗೆ ಸಚಿವರಿಗೆ ಧನ್ಯವಾದಗಳನ್ನ ಅರ್ಪಿಸಬೇಕು. ಈ ಸಲ ವಿಶೇಷವಾಗಿ ಯಾಕೊತ್ತಾ, ಎಲ್ಲ ನಮ್ಮ ಕನ್ನಡದ ನಟ ನಟಿಯರಿಗೆ, ಕಲಾವಿದರಿಗೆ ಮಾತ್ರವೇ ಅವಕಾಶ ಇದೆ. ಹಾಗಾಗಿ ಕನ್ನಡವನ್ನ ಮತ್ತಷ್ಟು ಎತ್ತರಕ್ಕೆ ಏರಿಸುವಂತ ಪ್ರಯತ್ನ ನಡೆದಿದೆ. ಜೋರಾದ ಚಪ್ಪಾಳೆಗಳು ಈ ಕನ್ನಡತನಕ್ಕೆ ಬರಬೇಕು.
A few moments later.
1, 2, 3, Hello, Hampi.
start!
I'm going to sing some Sufi songs.
ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಎಲ್ರಿಗೂ ನಮಸ್ಕಾರ.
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 ಕಿವಿ ಮಂದ.
ಅಜ್ಜಿ, ಅಜ್ಜಿ ನಮಸ್ಕಾರ.
ನನಗೆ ನಿಜವಾಗ್ಲೂ ಹಾಡಕ್ಕೆ ಬರಲ್ಲ.
ಒಂದ್ ನಿಮಿಷ, ನೀವ್ ಆಡ್ತಾರಿ.
ಆದ್ರೆ ನಾನು ಹಾಡ್ತೀನಿ. ಯಾಕೆಂದ್ರೆ ಸರ್, 6 ಮಂತ್ಸ್ ಮುಂಚೆ ಕೂಡ ನಾನು ಜೇನಿನ ಹೊಡೆಯುವಂತ ಒಂದು ಹಾಡನ್ನ ಹಾಡಿದೆ. ನಾನು ಜೇನಿನ ಹೊಡೆಯುವಂತ ಒಂದು ಹಾಡನ್ನ ಹಾಡಿದೆ.
ಅರ್ಥ ಆಗ್ಲಿಲ್ಲ.
ಅರ್ಥ ಆಗೋದು ಬೇಡ ಬಿಡಿ.
ಅದು ಇತ್ತೀಚೆಗೆ ವೈರಲ್ ಆಯಿತು. ಸೊ ಜೇನಿನ ಹೊಡೆಯೋ ಹಾಡ್ತಾ ಇಲ್ಲ, ನಾನು ಒಂದು ಒರಿಜಿನಲ್ ಹಾಡು ಹಾಡ್ತಾ ಇದ್ದೀನಿ.
ಹಾಡು ನೀವು ಬರ್ದಿದ್ದಾ?
ಇದು ಬರ್ದಿರೋದು ಯೋಗರಾಜ್ ಭಟ್, ಅದು ಕೂಡ 5 ನಿಮಿಷದಲ್ಲಿ.
ಸಾಹಿತ್ಯ ಗುರುಗಳದು, ನಾವು ಹಾಡಿದ್ದು.
ಅವ್ರದ್ದು ಹೊಸ ಸಿನಿಮಾ ಬರ್ತಾ ಇದೆ, ಮನದ ಕಡಲು.
ಅರ್ಥ ಆಯ್ತಾ?
ಯೋಗರಾಜ್ ಭಟ್ ಮುಂಗಾರು ಮಳೆ ನಿರ್ದೇಶಕರು. ಸೊ ಅವ್ರು ನನಗೆ ಒಂದು ಪ್ರಶ್ನೆ ಕೇಳಿದರು, ಪೂಜಾ ನಿನ್ನ ಪ್ರಕಾರ ಪ್ರೀತಿ ಬಗ್ಗೆ ಏನಾದರೂ ಹೇಳಿ ಅಂತ. ನಾನು ಹೇಳಿದೆ, ಸರ್ ನನ್ನ ಮೊದಲನೇ ಪ್ರೀತಿ ಕನ್ನಡ.
What's up?
ನಾಳೆ ಹೇಳ್ತೇನೆ.
ಕನ್ನಡದ ಬಗ್ಗೆ ಒಂದು ಹಾಡು ಬರ್ದ್ಕೊಡಿ. ಅವರು 5 ನಿಮಿಷದಲ್ಲಿ ನನಗೆ ಈ ಹಾಡು ಬರ್ದ್ಕೊಟ್ರು. ನಿಮ್ಗೋಸ್ಕರ ಈಗ ಹಾಡ್ತಾ ಇದ್ದೀನಿ, ಫಸ್ಟ್ ಟೈಮ್.
ರಾಮನಾಮ ಹಾಡಿರೋ ರಾಮ ಬರುವನು, ಅವನ ಹಿಂದೆ ಹನುಮನು ಹಂಗೆ ಬರುವನಂತ.
ಓಯ್ ಮೂದೇವಿ ಕಲಿಯೋ ಕನ್ನಡ, ಓಯ್ ಮೂದೇವಿ ಕಲಿಯೋ ಕನ್ನಡ, ಇಲ್ಲಿ ಬಂದು ಉಂಡು ತಿಂದು ತೇಗಿ ಹಿಂಗಿರ್ಬೋದೆ.
ಫುಲ್ ಪ್ಯಾಕ್ ಮಾಡ್ಕೊಬಿಡು, ಹೋಯ್ತಾ ಇರ್ಬೇಕು ಹೋಯ್ತಾ ಇರ್ಬೇಕು.
ಇಲ್ಲಿ ಬಂದು ಉಂಡು ತಿಂದು ತೇಗಿ ಹಿಂಗಿರ್ಬೋದೆ.
ಯಾವ ಊರ್ ಕರ್ಕೊಂಬಂದ ದೂತ್ ಬೇಡ, ಲೇಡೀಸ್ ಎಲ್ಲ ಜಾಕಿ ಚಾನ್ ತರ ಆಡ್ತಾರೆ. ಕಷ್ಟ ಇದೆ ಲೈಫ್ ಇಲ್ಲಿ.
ನಮಗಲ್ದಿದ್ರು ನಾಡಿಗೆ ನೀಡು ನಿಂತು ಈ ಮರ್ಯಾದೆ.
ಕೇಳೋಕ್ ನಿನಗೆ ಹಿಂಗ ಅನ್ನಿಸ್ತಾ ಇದೆ, ಇನ್ ಅನುಭವಿಸ್ತಾ ಇರೋ ನಾನು, ನನಗೆ ಹೇಗಾಗ್ಬಾರ್ದು ತಾತ.
ನಮಗಲ್ದಿದ್ರು ನಾಡಿಗೆ ನೀಡು ನಿಂತು ನೀ ಮರ್ಯಾದೆ. ಕರ್ನಾಟಕದ ಭಾಷೆ ಕನ್ನಡ.
ಸೌಂದರ್ಯ ನೋಡು ನಮ್ಮ ಕರುನಾಡ
ಇದು ನೆನಪಿದ್ರೆ ಬ್ಯಾರೇನು ಬೇಡ.
ಕನ್ನಡವೇ ನಮ್ಮಮ್ಮ, ತೆಲುಗು ನಮ್ ಚಿಕ್ಕಮ್ಮ, ಮಲಯಾಳಿ ನಮ್ ನರಸಮ್ಮ.
ಎಲ್ಲಿಂದಾನೋ ಬರ್ತೀರಿ, ಸಾಯೋ ಗಂಟ ಇರ್ತೀರಿ, ಎಲ್ಲಿಂದಾನೋ ಬರ್ತೀರಿ.
ಈ ಶೋಕಿ ಎಲ್ಲ ಬಿಟ್ಬಿಟ್ಟು ಹೂವು ಸೊಪ್ಪು ಮಾರ್ಕೊಂಡಿದ್ರೆ ಬದುಕ್ತೀರಾ, ಇಲ್ಲಾಂದ್ರೆ ಫೋಟೋನೇ.
ಸಾಯೋ ಗಂಟ ಇರ್ತೀರಿ, ಮಾತಾಡೋಕೆ ಹೆಡ್ಕೊಡ್ಬೇಕಾ ಹೊಟ್ಟೆಗೇನು ತಿಂತೀರಿ.
ಯಾಕೆ?
ಓ ಮೂದೇವಿ ಕಲಿಯೋ ಕನ್ನಡ, ಓ ಮೂದೇವಿ ಮಾತಾಡೋ ಕನ್ನಡ.
ಕಾಪಾಡು ಶ್ರೀ ಸತ್ಯನಾರಾಯಣ.
ಮನಸ್ಸು ಸಾಫ್ಟು ಅಂತೀರಿ, ಪೀಪಲ್ ನೈಸು ಅಂತೀರಿ, ಮನಸ್ಸು ಸಾಫ್ಟು ಅಂತೀರಿ, ಸ್ಟಾರ್ಟಪ್ ಅಂತ ಬರ್ತೀರಿ, ಯೂನಿಕಾರ್ನು ಮಾಡ್ತೀರಿ, ಆದ್ರೆ ಮಾತಾಡೋಕೆ ಹೇಳ್ಕೊಳ್ಬೇಕಾ, ಹೊಟ್ಟೆಗೇನು ತಿಂತೀರಿ?
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಓ ಮೂದೇವಿ ಕಲಿಯೋ ಕನ್ನಡ, ಓ ಮೂದೇವಿ ಮಾತಾಡೋ ಕನ್ನಡ.
Estamos en vivo. Sube, sube, sube el mic, mic. Que vamos, que vamos, que vamos pa' la gozadera full, baby.